ಏನ್ರಿ ಹುಡುಕ್ತಾ ಇದ್ದೀರಾ?
ಸೂಜಿ.
ಸೀಮೆಗೆಲ್ದ ಸೂಜಿನ ಅದು? ಸೇಟ್ ಅಂಗಡಿಗೆ ಹೋದ್ರೆ 1000 ಸಿಗ್ತದೆ ಸೂಜಿ.
ಅಣ್ಣ, ಸೇಟು ಅಂಗಡಿಲಿ ಕಾಸು ಕೊಟ್ರೆ ಸಿಗೋ ಸೂಜಿ ಅಲ್ಲ ಕಣಣ್ಣ ಅದು. ಏ ಅನ್ಕೊಂಡ್ಬಿಟ್ಟಿದೆ ನೀನು.
ಇನ್ಯಾವ ಸೂಜಿ ಅದು?
ಅಣ್ಣ, ನನ್ ಸೂಜಿ ಹಿನ್ನೆಲೆ ಗೊತ್ತಾ ನಿನ್ಗೆ?
ಅದೇನ್ ಹೇಳಪ್ಪ ನಿನ್ ಸೂಜಿ ಹಿನ್ನೆಲೆಯ?
ಅಣ್ಣ, ನಮ್ ತಾತನ್ ಕಾಲದಲ್ಲಿ ಮಹಾರಾಜರು ಪ್ರಜೆಗಳು ಯೋಗ ಸಂಚರಿಸುವ ಅಂತ ಕುದುರೆ ಗಾಡಿಲಿ ಬಂದಾಗ ನಮ್ ತಾತ ಅಂಗಡಿಲಿ ಹಂಗೆ ಹೊಲಿತಾ ಇದ್ರಂತೆ. ಆಗ ಮಹಾರಾಜರು ಬಂದ್ಬಿಟ್ಟು, ಕಾಳೆನೋರೇ ಹೆಂಗಿದ್ದೀರಾ, ಯೋಗಕ್ಷೇಮ ಆರೋಗ್ಯವಾಗಿದ್ದೀರಾ ಅಂತ ಕೇಳಿದ್ರಂತೆ. ಆಗ ನಮ್ ತಾತ, ಅಯ್ಯೋ ನನ್ನ ಒಡೆಯ, ನನ್ನ ವಿಚಾರ್ಸಕ್ ಬಂದ್ರು ಅಲ್ಲಿಂದ ಅಂತ ಹೋಗಿ ಅವ್ರ ಮುಂದೆ ನಿಂತ್ಕೊಂಡಾಗ ಮಹಾರಾಜರದು ಕೋಟ್ ಗುಂಡಿ ಕಿತ್ತೋಗ್ಬಿಟ್ಟಿತ್ತಂತೆ. ಆಗ ನಮ್ ತಾತ ಹೋಗಿ ಮಹಾರಾಜರು ಕೋಟ್ ಗುಂಡಿಯ ಟಾಕ್ ಹಾಕಿದ್ರಂತೆ. ಆ ಖುಷಿಲಿ ಮಹಾರಾಜರು, ಕಾಳೆನೋರೇ ನಿಮ್ ನೆನ್ಪಿಗೆ ಈ ಸೂಜಿ ತಗೊಂಡೋಗ್ಬಿಡ್ತೀನಿ ನಾನು ಅಂತ ತಕೊಂಡ್ ಹೋಗ್ಬಿಟ್ರಂತೆ. ಆಗ ನಮ್ ತಾತ ಹೂ ಅನ್ನಂಗಿಲ್ಲ ಹೂ ಅನ್ನಂಗಿಲ್ಲ ಸುಮ್ನೆ ಆಗ್ಬಿಟ್ರಂತೆ. ಆಗ ಮಹಾರಾಜರು ಅರಮನೆಗೆ ಹೋಗಿ ಯೋಚನೆ ಮಾಡಿದ್ರಂತೆ, ಅಯ್ಯಯ್ಯೋ ಸೂಜಿ ತಂದ್ಬಿಟ್ನಲ್ಲ ನಾನು, ಪಾಪ ಕಾಳೆನ್ನೋರು ಕೆಲ್ಸಕ್ಕೆ ಏನ್ ಮಾಡ್ತಾರೋ ಗೊತ್ತಿಲ್ಲ ಅಂತ. ಹಂಗಿರುವಾಗ ಮಹಾರಾಜರು ಸೈನಿಕರನ್ನ ನಮ್ ತಾತನ ಅಂಗಡಿಗೆ ಕಳಿಸಿದ್ರಂತೆ, ಕರ್ಕೊಬರೋಗಿ ಅವ್ರನ್ನ ಅಂತ. ಆಗ ಸೈನಿಕರು ನಮ್ ತಾತನ ಅಂಗಡಿಗೆ ಬಂದ್ಬಿಟ್ಟು, ಕಾಳೆನೋರೇ ಮಹಾರಾಜ ಕರೀತವ್ರ ಬನ್ನಿ ಅಂತ ಕರ್ಕೊಂಡು ಹೋದ್ರಂತೆ. ಆಗ ಕರ್ಕೊಂಡು ಹೋದಾಗ ಓಡ್ ಬಂದು ಮಹಾರಾಜರು, ಕಾಳೆನೋರೆ ಕಾಳೆನೋರೆ ಕ್ಷಮೆ ಇರ್ಲಿ, ನಿಮ್ ಕೆಲ್ಸಕ್ಕೆ ತೊಂದರೆ ಕೊಟ್ಬಿಟ್ಟೆ ನಾನು ಅಂತ. ಆಗ ನಮ್ ತಾತ, ಅಯ್ಯೋ ನನ್ನ ನುಡಿಯ ಯಾಕೆ ಹಿಂಗಂದರಿ ಅಂತ ಕೇಳಿದ್ರಂತೆ. ಆಗ ನಾನೇನೋ ಖುಷಿಲಿ ಸೂಜಿ ತಂದ್ಬಿಟ್ಟೆ, ಆದ್ರೆ ನಿಮ್ ಕೆಲ್ಸಕ್ಕೆ ತೊಂದರೆ ಆಯ್ತದಲ್ಲ ಅಂದಾಗ ಕೈ ಕಟ್ಕೊಂಡು ನಮ್ ತಾತ ನಿಂತಿದ್ರಂತೆ ಸುಮ್ನೆ. ಆಗ ಮಹಾರಾಜರು, ನಿಮ್ ನೆನಪಿಗೆ ನಾನು ಗುಂಡಿ ಟಾಕ್ ಹಾಕಿ ಸೂಜಿ ನಾನು ಇಟ್ಕೊತೀನಿ, ನನ್ನ ನೆನಪಿಗೆ ತಗೊಳ್ಳಿ ಈ ಬೆಳ್ಳಿ ಸೂಜಿ ಅಂತ ನಮ್ ತಾತಂಗೆ ಉಡುಗೊರೆ ಕೊಟ್ರಂತೆ ಮಹಾರಾಜರು.
ಮಹಾರಾಜರು ಸೂಜಿ ಅದು?
ನಮ್ ತಾತ ನಮ್ಮಪ್ಪಂಗ್ ಕೊಟ್ಟ, ನಮ್ಮಪ್ಪ ನನಗ್ ಕೊಟ್ಟ, ತಲತಲಾಂತರಿಂದ ಬಂದ್ರು ಸೂಜಿ ಕಣಣ್ಣ ಅದು. ಆ ಸೂಜಿ ಬಗ್ಗೆ ಕೇವಲವಾಗಿ ಮಾತಾಡಯ್ಯ ನೀನು, ಆ ಸೂಜಿನೇ ಬೇಕು ನಂಗೆ, ನನ್ಗೆ ಅವೆಲ್ಲ ಗೊತ್ತಿಲ್ಲ.
ತಕಪ್ಪ ನೀನ್ ಬೆಳ್ಳಿ ಸೂಜಿಯ.
ನನ್ ಬೆಳ್ಳಿ ಸೂಜಿ ತಾತ ಮುತ್ತಾತಿಂದ ಬಂದಿದ್ದು.
ಮಹಾರಾಜರು ಕೊಟ್ಟಿದ್ದ ಬೆಳ್ಳಿ ಸೂಜಿ ಅಂತ ನಂಗೆ ಗೊತ್ತಿರಲಿಲ್ಲ ಕಣಪ್ಪ. ತಕೋ ನಿನ್ ಬೆಳ್ಳಿ ಸೂಜಿಯ.
ಆ.